ಮತ್ತೆ ಯಾ ಅಲ್ಲಿ ಹೋದಂಥ ಮಂತ್ರಿಗಳು ಕೂಡ, ಕೆಲವು ಮಂತ್ರಿಗಳು ಹೋದಂಥವ್ರು ಕೂಡ ಇದನ್ನ ಡೈವರ್ಟ್ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಆದರೆ ರಾಜ್ಯ ಸರ್ಕಾರ ಏನು ತನಿಖೆಗೆ ವಹಿಸಿತ್ತು, ಅವರಿಗೆ ಜಾಡ್ ಕೊಟ್ಟಿದ್ರಿಂದ ಅವರು ಜಾಡನ್ನ ಹಿಡಿಯಕ್ಕಾಗಿಲ್ಲ. ರಾಜ್ಯ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಬಿಡ್ತು, ಆ ಡೈರೆಕ್ಷನಲ್ಲೇ ಹೋದ್ರು ಅವರು. ಅವ್ರಿಗೆ ಏನು ಸಿಗ್ಲಿಲ್ಲ ಮಾಹಿತಿ. ಯಾವಾಗ ಎನ್ ಐ ಎ ಎಂಟ್ರಿ ಆಯಿತು, ಆಗ ಇದರ ನಿಜ ಸ್ಥಿತಿ ಬದಲ ಬಯಲಾಗುವಂಥದ್ದು ಒಂದು ವಾರದಲ್ಲೇ ಗೊತ್ತಾಗ್ಬಿಡ್ತು. ಯಾರ್ಯಾರಿದ್ದಾರೆ, ಭಯೋತ್ಪಾದಕ ಕೃತ್ಯ ಏನೇನು ಸಂಚು ಮಾಡಿದ್ದಾರೆ ಅನ್ನೋದು ಕ್ಲೀನಾಗಿ ಗೊತ್ತಾಗಿದೆ. ಇವತ್ತು ಅವರು ದೊರಕಿರೋ ಅಂಥದ್ದು ಕೂಡ ಸೇಫ್ ಜಾಗದಲ್ಲೇ. ಇವರ ಸಹೋದರಿ, ಕಾಂಗ್ರೆಸ್ಸಿನ ಸಹೋದರಿ, ಆತ್ಮೀಯ ಸಹೋದರಿ ಮಮತಾ ಬ್ಯಾನರ್ಜಿಯವರ ಒಂದು ರಾಜ್ಯದಲ್ಲಿ ಅವರು ಸಿಕ್ಕಿರೋ ಅಂಥದ್ದು. ಹಾಂ, ಇಲ್ಲಿ ಬ್ರದರ್ಸ್ ಆಯಿತು, ಅಲ್ಲಿ ಸಿಸ್ಟರ್ ಹತ್ರ ಸಿಕ್ಕಿದ್ದಾರೆ. ಈಗ ಈಗಾಗಲೇ ನಮ್ಮ ಆಲ್ ಇಂಡಿಯಾ ಪಾರ್ಟಿನೂ ಕೂಡ ಇದ್ರ ಬಗ್ಗೆ ಕಳವನ್ನ ಕಳವಳವನ್ನ ವ್ಯಕ್ತ ಮಾಡಿದೆ. ಅಂದ್ರೆ ಎಲ್ಲೇ ಘಟನೆ ಆದರೂ ಕೂಡ ಅವರು ಸೇಫ್ ಯಾವುದು, ಯಾವ ರಾಜ್ಯ ಅಂತ ಹುಡುಕ್ತಾರೆ ನೋಡಿ. ಅವರು ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಜ್ಯ ಇದೆ, ಹೋಗ್ಬೋದಾಯ್ತು. ಅವರು ರಾಜಸ್ಥಾನಕ್ಕೆ ಹೋಗ್ಬೋದಾಯ್ತು, ಗುಜರಾತ್ಗೆ ಹೋಗ್ಬೋದಾಯ್ತು, ಮಧ್ಯಪ್ರದೇಶಕ್ಕೆ ಹೋಗ್ಬೋದಾಯ್ತು. ಹೋಗಿಲ್ಲ ಅವರು. ಅವ್ರಿಗೆ ತೊಂದರೆ ಆಗಲ್ಲ ಅಂತೇಳಿ ಅಲ್ಲಿ ಹೋಗಿ ಹೋಟ್ಲಲ್ಲಿ ಆರಾಮ್ಸೆ ನಾಲ್ಕೈದು ದಿನ ಆರಾಮ್ಸೆ ರೂಮ್ ಮಾಡ್ಕೊಂಡು ಆರಾಮ್ಸೆ ಇದ್ದಾರೆ. ಯಾವಾಗ ಎನ್ ಐ ಎ ತಂಡ ಅದ್ರ ಕಡೆ ಗಮನ ಕೊಡ್ತೋ ಅವಾಗ ಆ ಸರ್ಕಾರ ಅವ್ರ ಜೊತೆ ಬಂದಿರೋಂಥದ್ದು. ಆಮೇಲೆ ಕಾಂಗ್ರೆಸ್ ಅವರು ಹೇಗೆ ಇದನ್ನ ಡೈವರ್ಟ್ ಮಾಡಕ್ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಸಾಯಿ ಪ್ರಸಾದ್ ಅನ್ನೋರು, ಅವ್ರನ್ನ ನಮ್ಮ ಎನ್ ಐ ತಂಡ ತನಿಖೆಗೋಸ್ಕರ ಕರೀತಾರೆ. ಇಮಿಡಿಯೇಟ್ ಆಗಿ ದಿನೇಶ್ ಗುಂಡೂರಾವ್ ಅವರು, ನೋಡಿ ಬಿಜೆಪಿ ಅವರು ಬಿಜೆಪಿ ಅವ್ರನ್ನೂ ತನಿಖೆ ಕರೆದಿದ್ದಾರೆ ಅಂತೇಳಿ. ಕಾಮನ್ ಸೆನ್ಸ್ ಬೇಕಲ್ರಿ ಎಲ್ಲರಿಗೂ. ಇವ ಮಂತ್ರಿಗಳಾಗಿ ಕಾಮನ್ ಸೆನ್ಸ್ ಇಲ್ದಿರ ಮಾತಾಡಬಾರ್ದು ಯಾವುದನ್ನು. ಅವನ ತನಿಖೆ ಕರೆದಿರೋದ್ರಿಂದ ಅದಕ್ಕೊಂದು ಕರೆಕ್ಟಾಗಿ ತಿರುವು ಸಿಕ್ಕಿರೋದು. ಅದು ಸಾಕ್ಷಿ, ಇವತ್ತು ಮೇನ್ ಸಾಕ್ಷಿ. ಯಾರು ಈ ಭಯೋತ್ಪಾದಕರಿದ್ದರು ಅವರ ಅಂಗಡಿಗೆ, ಆ ಸಿಮ್ ತಗೊಳೋ ಅಂತ ಅಂಗಡಿಗೆ ಹೋಗಿ ಆ ಸಿಮ್ ತಗೊಳೋ ವ್ಯವಹಾರ ಮಾಡಿದ್ರಿಂದನೇ ಅವರು ಪಕ್ಕ ಈಗ ಒಂದು ಸಾಕ್ಷಿ. ಯಾಕಂದ್ರೆ ನಾಳೆ ಕೋರ್ಟಲ್ಲಿ ಕೇಸ್ ನಿಲ್ಲುವಂಥದ್ದು ಸಾಕ್ಷಿಯ ಆಧಾರದ ಮೇಲೆ ನಮ್ಮ ದೇಶದ ಕಾನೂನಲ್ಲಿ. ಆ ಪ್ರಬಲವಾದಂಥ ಸಾಕ್ಷಿಯನ್ನ ಕೊಟ್ಟಂತವನು ಇದೇ ಕಾರ್ಯಕರ್ತ ಸಾಯಿ ಪ್ರಕಾಶ್, ಸಾಯಿ ಪ್ರಸಾದ್ ಅವರು. ಅದನ್ನೇ ದೊಡ್ಡದೇನೋ ಹೇಳ್ತಾರೆ. ಈಗಾಗಲೇ ಎನ್ ಐ ತಂಡನೂ ಹೇಳಿದೆ, ಅವನು ನಮ್ಮ ಸಾಕ್ಷಿಯಾಗಿ ಮಾಡಿದಿರಿ ಅಂತೇಳಿ. ಕಾಂಗ್ರೆಸ್ ಅವ್ರಿಗೆ ಕಾಮನ್ ಸೆನ್ಸ್ ಇದ್ದಿದ್ರೆ ಇವತ್ತು ಅವನ ಅವನಿಗೆ ಪ್ರಾಣ ಭಯ ಇದೆ, ಸೀಕ್ರೆಟ್ ಆಗಿ ಇಡ್ಬೇಕಾಯ್ತು ಅದನ್ನ. ಅವನ್ ಬಂದು ಸಾಕ್ಷಿ ಹೇಳ್ಬೇಕಲ್ಲ, ಸಾಕ್ಷಿಗೆ ಮುಂಚೆ ಅವನಿಗೆ ಏನಾನ ತೊಂದರೆ ಕೊಟ್ರೆ ಈ ಭಯೋತ್ಪಾದಕರು.
ಮಾಡಬಾರ್ದಾಯ್ತು. ಕಾಂಗ್ರೆಸ್ ಅವರು ನಿಜವಾಗೂ ದೇಶದ ಬಗ್ಗೆ ಕಾಳಜಿ ಇದ್ದಿದ್ರೆ ಈ ಕೆಲಸವನ್ನ ಮಾಡಬಾರ್ದಾಯ್ತು. ಕಾಂಗ್ರೆಸ್ ಅವ್ರಿಗೆ ದೇಶದ ಬಗ್ಗೆ ಕಾಳಜಿನೇ ಇಲ್ಲ, ದೇಶನ ಒಡಿಬೇಕು ಅನ್ನೋರು ಇವರೆಲ್ಲ. ಡಿ ಕೆ ಸುರೇಶ್ ಅವರು ಹೇಳಿದ್ರಲ್ಲ, ದೇಶನ ಒಡೆದಾಕ್ಬಿಡ್ಬೇಕು ನಾವು, ನಮ್ಮ ದುಡ್ಡು ನಮ್ಮ ತೆರಿಗೆ, ಲೂಟಿ ಹೊಡೆಯಕ್ಕೆ ಇವ್ರಿಗೆ ಬೇರೆ ಇನ್ನೊಂದು ದೇಶ ಬೇಕು, ಲೂಟಿ ಹೊಡೆಯಕ್ಕೆ ಇನ್ನೊಂದು ದೇಶ ಕಟ್ಕೊಬೇಕು ಅಂತ ಅಂತ ಮನಸ್ಥಿತಿ ಇರುವಂಥವ್ರು ಇವತ್ತು ವೆಸ್ಟ್ ಬೆಂಗಾಲಲ್ಲಿ ಬಂಧನ ಮಾಡಿದ್ದಾರೆ. ಈಗಾಗಲೇ ಯು ಎ ಪಿ ಕಾಯ್ದೆಯಡಿಯಲ್ಲಿ ಬಂಧಿಸುವಂಥ ವ್ಯವಸ್ಥೆನೂ ಕೂಡ ಆಗ್ತಾ ಇದೆ.